ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ಮಾತನಾಡಲು ಬಯಸುವ ವಿಷಯ ಆಕಳು. ಆಕಳು ಒಂದು ಸಾಕು ಪ್ರಾಣಿ. ಆಕಳು ನಾಲ್ಕು ಕಾಲುಗಳು, ಒಂದು ಬಾಲವನ್ನು ಹೊಂದಿದೆ. ಆಕಳು ಹುಲ್ಲು ಮತ್ತು ತರಕಾರಿಯನ್ನು ತಿನ್ನುತ್ತದೆ. ಆಕಳು ಹಾಲು ಕೊಡುತ್ತದೆ. ಹಾಲಿನಿಂದ ಮೊಸರು ಮಾಡುತ್ತೇವೆ. ಮೊಸರಿನಿಂದ ಬೆಣ್ಣೆ ಮಾಡುತ್ತೇವೆ. ಬೆಣ್ಣೆಯನ್ನು ಕಾಯಿಸಿದರೆ ತುಪ್ಪ ಸಿಗುತ್ತದೆ. ಆಕಳು ಸಗಣಿ ಕೊಡುತ್ತದೆ. ಸಗಣಿಯನ್ನು ತಟ್ಟಿದರೆ ಕುರುಳಾಗುತ್ತದೆ. ಅದೇ ಸಗಣಿಯನ್ನು ಸುಟ್ಟರೆ ವಿಭೂತಿಯಾಗುತ್ತದೆ. ಅದೇ ಸಗಣಿಯನ್ನು ತಿಪ್ಪೆಗೆ ಹಾಕಿದರೆ ಗೊಬ್ಬರವಾಗುತ್ತದೆ. ಆಕಳು ಹೊರೆ ಹೊರುತ್ತದೆ. ಭೂಮಿಯನ್ನು ಉಳಲು ಸಹಾಯ ಮಾಡುತ್ತದೆ. ಆಕಳು ಅಂಬಾ ಎಂದು ಕೂಗುತ್ತದೆ. ಆಕಳ ಗೋಮೂತ್ರವನ್ನು ರೈತರು ಜೀವಾಮೃತ ತಯಾರಿಸುವಾಗ ಬಳಸುತ್ತಾರೆ ಹಾಗೂ ಅನೇಕ ಔಷಧಿಗಳ ತಯಾರಿಕೆಯಲ್ಲಿ ಗೋಮೂತ್ರವನ್ನು ಉಪಯೋಗಿಸುತ್ತಾರೆ. ಭಾರತೀಯ ಸಂಸ್ಕೃತಿಯಲ್ಲಿ ಆಕಳಿಗೆ ವಿಶೇಷ ಸ್ಥಾನಮಾನವಿದೆ. ಇದನ್ನು ಹಿಂದೂಗಳು ಪೂಜಿಸುತ್ತಾರೆ. ಆಕಳು ರೈತರಿಗೆ ಜೀವನೋಪಾಯದ ಮಾರ್ಗವಾಗಿದೆ. ಆಕಳು ಬಹಳ ಸಾತ್ವಿಕ ಮತ್ತು ಶಾಂತ ಸ್ವಭಾವದ ಪ್ರಾಣಿ. ಆಕಳನ್ನು ನಾವು ಗೋಮಾತೆ ಎಂದು ಕರೆಯುತ್ತೇವೆ. ಆಕಳ ರಕ್ಷಣೆ ನಮ್ಮೆಲ್ಲರ ನೈತಿಕ ಜವಾಬ್ದಾರಿಯಾಗಿದೆ. ಆಕಳ ರಕ್ಷಣೆಗಾಗಿ ನಮ್ಮ ದೇಶದಲ್ಲಿ ಅನೇಕ ಕಾನೂನುಗಳಿವೆ. ಧನ್ಯವಾದಗಳು. ಇದೇ ರೀತಿಯ ಸಾಕಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ಪ್ಲೇಲಿಸ್ಟನ್ನು ನೋಡಿ.